ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಶನಿವಾರದ ಕಥಾ ಸಮಯಕ್ಕೆ ತಮ್ಮೆಲ್ಲರನ್ನು ಆಹ್ವಾನಿಸುತ್ತಾ, ಈ ದಿನ ನಾವು ಕಥಾ ಸಮಯದ ಭಾಗವಾಗಿ ಜಾನ್ ಹಾರ್ಪರ್ ಎಂಬ ಮಿಷನರಿಯ ಕುರಿತು ತಿಳಿದುಕೊಳ್ಳೋಣ. ಜಾನ್ ಹಾರ್ಪರ್ ಅವರು ಸ್ಕಾಟ್ಲೆಂಡ್ನಲ್ಲಿ ಒಂದು ಕ್ರೈಸ್ತ ಕುಟುಂಬದಲ್ಲಿ ದಿನಾಂಕ ಇಪ್ಪತ್ತೊಂಬತ್ತು ಮೇ ಸಾವಿರದ ಎಂಟುನೂರ ಎಪ್ಪತ್ತೆರಡರಲ್ಲಿ ಜನಿಸಿದರು. ತಮ್ಮ ಹದಿಮೂರನೇ ವಯಸ್ಸಿನಲ್ಲಿ ಯೇಸುವನ್ನು ತಮ್ಮ ವೈಯಕ್ತಿಕ ರಕ್ಷಣಾಕರ್ತನನ್ನಾಗಿ ಸ್ವೀಕರಿಸಿದರು. ಅವರ ಯೌವನ ವಯಸ್ಸಿನಲ್ಲಿ ಅವರು ಕಾರ್ಖಾನೆಯಲ್ಲಿ ಕೆಲಸ ಮಾಡುತ್ತಿದ್ದರು ಮತ್ತು ಸಮಯ ಸಿಕ್ಕಾಗಲೆಲ್ಲ ತಮ್ಮ ಊರಿನಲ್ಲಿ ಸುವಾರ್ತೆಯನ್ನು ಪ್ರಸಾರ ಮಾಡುತ್ತಿದ್ದರು. ಅವರ ಮಾತುಕತೆ ಹಾಗೂ ಜನರ ಜೊತೆ ಪ್ರೀತಿಯ ಮನೋಭಾವ ಅವರು ಅನೇಕ ಜನರನ್ನು ತಮ್ಮ ಕಡೆ ಸೆಳೆಯುವುದಕ್ಕೆ ಉಪಯೋಗವಾಯಿತು. ಜನರು ಪಶ್ಚಾತ್ತಾಪಪಟ್ಟು ಯೇಸುವನ್ನು ತಮ್ಮ ರಕ್ಷಣಾಕರ್ತನನ್ನಾಗಿ ಸ್ವೀಕರಿಸಬೇಕೆಂದು ಒತ್ತಾಯಿಸುತ್ತಿದ್ದರು. ಒಬ್ಬ ಬ್ಯಾಪ್ಟಿಸ್ಟ್ ಧರ್ಮಗುರುಗಳು ಅವರ ತೀವ್ರತೆಯನ್ನು ನೋಡಿ ಲಂಡನ್ನಿನ ಬ್ಯಾಪ್ಟಿಸ್ಟ್ ಪಯನಿ ಪಯನಿಯರ್ ಮಿಷನ್ಗೆ ಆಹ್ವಾನಿಸಿದರು. ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಅವರು ಸ್ಕಾಟ್ಲೆಂಡ್ನ ಗ್ಲಾಸ್ಗೋದಲ್ಲಿರುವ ಪೈಸ್ಲೆ ರೋಡ್ ಬ್ಯಾಪ್ಟಿಸ್ಟ್ ಚರ್ಚ್ನ ಮೊದಲ ಪಾಸ್ಟರ್ ಆಗಿ ಸೇವೆ ಸಲ್ಲಿಸಿದರು. ಆ ಚರ್ಚ್ ಇಪ್ಪತ್ತೈದು ಸದಸ್ಯರಿಂದ ಐನೂರಕ್ಕಿಂತ ಹೆಚ್ಚು ವೇಗವಾಗಿ ಬೆಳೆಯಿತು ಮತ್ತು ಶೀಘ್ರದಲ್ಲೇ ಪ್ಲಾಂಟೇಶನ್ ಸ್ಟ್ರೀಟ್ನಲ್ಲಿರುವ ಹೊಸ ಸ್ಥಳಕ್ಕೆ ಸ್ಥಳಾಂತರಗೊಂಡಿತು. ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಅದು ಗ್ರೇಕಿ ಹಾಲ್ ಸ್ಟ್ರೀಟ್ನಲ್ಲಿರುವ ಈಗಿನ ಕಟ್ಟಡಕ್ಕೆ ಸ್ಥಳಾಂತರಗೊಂಡಿತು ಹಾಗೂ ಅವರ ಗೌರವಾರ್ಥಕವಾಗಿ ಹಾರ್ಪರ್ ಮೆಮೋರಿಯಲ್ ಬ್ಯಾಪ್ಟಿಸ್ಟ್ ಚರ್ಚ್ ಎಂದು ನಾಮಕರಣ ಮಾಡಲಾಯಿತು. ದೇವರ ಸತ್ಯ ಮತ್ತು ಶಕ್ತಿಯಿಂದ ಆ ಚರ್ಚ್ ಅದ್ಭುತವಾಗಿ ಬೆಳೆಯಿತು. ಹಾಗೆಯೇ ಅವರು ಚಿಕಾಗೋದ ಮೂಡಿ ಚರ್ಚ್ನಲ್ಲಿ ಸಹ ಧರ್ಮೋಪದೇಶ ಮಾಡಿದರು. ಅಲ್ಲಿ ಅವರ ಸೇವೆಯ ಸಂದರ್ಭದಲ್ಲಿ ಚರ್ಚ್ ಇತಿಹಾಸದಲ್ಲೇ ಅತ್ಯಂತ ಶ್ರೇಷ್ಠ ನವಜೀವನವನ್ನು ಅನುಭವಿಸಿತು. ಬ್ರಿಟನ್ಗೆ ಮರಳಿದ ನಂತರ ಅವರನ್ನು ಪುನಃ ಅಮೆರಿಕದ ಚರ್ಚಿಗೆ ಆಹ್ವಾನಿಸಲಾಯಿತು. ಅವರು ತಕ್ಷಣವೇ ತಮ್ಮ ಆರು ವರ್ಷದ ಮಗಳಾದ ಆ್ಯನಿ ಜೆನ್ಸಿಯೊಂದಿಗೆ ಪ್ರಯಾಣದ ವ್ಯವಸ್ಥೆಯನ್ನು ಮಾಡಿದರು. ಅವರು titanic ಹಡಗಿನಲ್ಲಿ ಪ್ರಯಾಣವನ್ನು ಆರಂಭಿಸಿದರು. titanic ಹಡಗಿನ ಸ್ಥಿತಿ ಏನಾಯಿತು ಎಂಬುದಾಗಿ ನಮ್ಮೆಲ್ಲರಿಗೂ ತಿಳಿದಿರುವ ಸಂಗತಿಯಾಗಿದೆ. ಸಾವಿರದ ಒಂಬೈನೂರ ಹನ್ನೆರಡರ ಏಪ್ರಿಲ್ ಹದಿನಾಲ್ಕರ ರಾತ್ರಿ ಏನು ಒಂದು ಮಹಾಘಟನೆ ನಡೆಯಿತು, ಅದು ಇಂದಿಗೂ ಚರಿತ್ರೆಗಳಲ್ಲಿ ಹಾಸುಹೊಕ್ಕಾಗಿದೆ.
ಅಂದು ಹಡಗು ಉತ್ತರ ಅಟ್ಲಾಂಟಿಕ್ ಮಹಾಸಾಗರದಲ್ಲಿ ಹಿಮಬಂಡೆಗೆ ಡಿಕ್ಕಿಯಾಯಿತು. ಹಲವು ಜಲರೋಧಕಗಳು ಹಾನಿಯಾದವು ಮತ್ತು ನೀರು ಹಡಗಿನೊಳಗೆ ಹರಿದು ಬಂದಿತು. ಆ ವೇಳೆ ಜಾನ್ ಹಾರ್ಪರ್ ಅವರು ಹೆಜ್ಜೆಯ ಮೇಲೆ ನಿಂತು ಈ ರೀತಿ ಕೂಗುತ್ತಿದ್ದರೆಂದು ಕೇಳಿಬಂದಿತು: ಹೆಣ್ಣು ಮಕ್ಕಳು ಮತ್ತು ಮಕ್ಕಳು ಹಾಗೂ ರಕ್ಷಣೆ ಹೊಂದದವರು ಮೊದಲು ಲೈಫ್ ಬೋಟ್ಗಳಲ್ಲಿ ಹೋಗಲಿ. ಯಾಕಂದರೆ ಅವರಿಗೆ ಗೊತ್ತಿತ್ತು, ಕ್ರೈಸ್ತರು ಸತ್ತರೆ ಪರಲೋಕಕ್ಕೆ ಹೋಗುತ್ತಾರೆ, ಆದರೆ ರಕ್ಷಣೆ ಹೊಂದದವರು ಸಾಯುವುದಕ್ಕೆ ಸಿದ್ಧರಲ್ಲ. ಅವರು ಡೆಕ್ ಮೇಲೆ ಜನರ ಜೊತೆ ಕೈಯೆತ್ತಿ ಪ್ರಾರ್ಥಿಸಿದರು, ಧೈರ್ಯ ನೀಡಿದರು. ನಂತರ ಅವರು ಜನರನ್ನು ಹುಡುಕುತ್ತಾ ಓಡಿದರು. ಯೇಸುವಿನಲ್ಲಿ ನಂಬಿಕೆಯಿಟ್ಟು ರಕ್ಷಣೆ ಪಡೆಯಿರಿ ಎಂದು ಮನವಿ ಮಾಡುತ್ತಾ. ಹಡಗು ಮುಳುಗುತ್ತಿರುವಾಗ ಕೂಡ ಅವರು ನೀರಿನಲ್ಲಿ ಹಾರಿ ತಮ್ಮ ಜೀವವನ್ನೇ ಪಣಕ್ಕಿಟ್ಟು ಪ್ರತಿ ವ್ಯಕ್ತಿಯನ್ನು ಹುಡುಕುತ್ತಿದ್ದರು. ನೀವು ಯೇಸುವನ್ನು ನಂಬುತ್ತೀರಾ, ರಕ್ಷಣೆ ಪಡೆಯಿರಿ ಎಂದು ಕೂಗಿ ಹೇಳುತ್ತಿದ್ದರು. ಇದೆಲ್ಲರ ಮಧ್ಯೆಯೂ ಅವರಲ್ಲಿ ಭಯವಿರಲಿಲ್ಲ, ಆದರೆ ಆತ್ಮಗಳ ರಕ್ಷಣೆಯ ತೀವ್ರ ಆಸೆ ಮಾತ್ರ ಅವರಲ್ಲಿತ್ತು. ಇಂದು ನಾವು ಜಾನ್ ಹಾರ್ಪರ್ ಅವರ ಜೀವಿತದಿಂದ ನಾವು ಎಷ್ಟು ಅಂಶಗಳನ್ನು ತಿಳಿದುಕೊಳ್ಳುತ್ತೇವೆ ನೋಡೋಣ. ನಾವು ಸಹ ಅನೇಕರಿಗೆ ಸುವಾರ್ತೆಯನ್ನು ಹೇಳಿರುತ್ತೇವೆ, ಆದರೆ ಅವರನ್ನು ಒತ್ತಾಯಪೂರ್ವಕವಾಗಿ ದೇವರ ಬಳಿಗೆ ನಡೆಸುವ ಧೈರ್ಯ ನಮ್ಮಲ್ಲಿದೆಯೋ ಯೋಚಿಸೋಣ. ನಮ್ಮ ಜೀವಿತಾವಧಿಗಳಲ್ಲಿ ಅನೇಕ ಅವಕಾಶಗಳು ಬರುವಾಗ ಅನೇಕ ಕಾರಣಗಳನ್ನು ಕೊಟ್ಟು ಹಿಂಜಾರಿ ಹೋಗುತ್ತೇವೆ. ಆದರೆ ಒಳ್ಳೆಯ ಪಾತ್ರೆಗಳನ್ನು ಒಳ್ಳೆಯ ಕೆಲಸಗಳಿಗೆ ಬಳಸುತ್ತಾರೆ ಪ್ರಿಯರೇ. ದೇವರಿಗೆ ಉಪ ಉಪಯುಕ್ತ ಪಾತ್ರೆಗಳಾಗಿ ನಮ್ಮನ್ನು ನಾವು ಸಮರ್ಪಿಸಿಕೊಳ್ಳೋಣ. ರಕ್ಷಣೆ ಹೊಂದದೇ ಇರುವ ಜನರ ಕುರಿತಾದ ಕಾಳಜಿ. ಪ್ರಾಣದ ಹಂಗನ್ನು ತೊರೆದು ಸುವಾರ್ತೆ ಹೇಳುವ ಅನೇಕ ಜನರು ನಮ್ಮ ಮಧ್ಯದಲ್ಲಿ ಇರುತ್ತಾರೆ. ಜಾನ್ ಹಾರ್ಪರ್ ಕೂಡ ತಮ್ಮ ಪ್ರಾಣ ಅಪಾಯದಲ್ಲಿದ್ದರೂ ಸುವಾರ್ತೆಯನ್ನು ಹೇಳುತ್ತಿದ್ದರು. ಪ್ರಿಯರೇ, ಇತರರ ರಕ್ಷಣೆಗೆ ನಮ್ಮ ಹೃದಯದಲ್ಲಿ ಎಷ್ಟು ಕಾಳಜಿ ಇದೆ ಯೋಚಿಸಿರಿ. ಮನಸ್ಸು ಮಾಡಿಕೊಂಡು ಬದಲಾಗೋಣ. ಸಮಯವು ಬಹಳ ಕಡಿಮೆ ಇದೆ.